ನಮಸ್ತೆ. ಗುರುವಾರದ ಬೆಳಗಿನ ವಿಡಿಯೋ. ಗುರುವಾರ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ 21 ದಿನದ ಸಂಕಲ್ಪ ಸೇವೆಯಲ್ಲಿ ಇವತ್ತು ಕಂಪ್ಲೀಟು ಮುಗೀತು ಸೇವೆ. ಹಾಗಾಗಿ ರಾಯರ ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ನಾನು ಫ್ರೆಶ್ ಅಪ್ ಆಗಿ ಬಂದು ಸ್ಟವ್ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು, ನಮ್ಮ ಮನೇಲಿ ಅನ್ನಪೂರ್ಣೇಶ್ವರಿ ಅಮ್ಮನವರಿದ್ದಾರೆ. ಹಾಗಾಗಿ ಒಂದು ಮಡಕೆಲಿ ಅಕ್ಕಿ ಹಾಕಿ ಅಮ್ಮನ ಅಕ್ಕಿ ಮೇಲೆ ಕೂರಿಸಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅನ್ನಪೂರ್ಣೇಶ್ವರಿ ಅಮ್ಮನಿಗೂ ಪೂಜೆ ಸಲ್ಲಿಸಿದೆ. ನನಗೊಂದು ಆಸೆ ಏನಂದರೆ, ನಮ್ಮ ಮನೆಗೆ ಯಾರೇ ಬಂದ್ರೂ ಅವ್ರನ್ನ ಹಾಗೆ ಕಳಿಸ್ಬಾರ್ದು, ಹೊಟ್ಟೆ ತುಂಬ ಊಟ ಬಡಿಸಿ ಅವ್ರನ್ನ ಖುಷಿ ಖುಷಿಯಾಗಿ ಕಳಿಸ್ಬೇಕು ಅನ್ನೋದೇ ಒಂದು ಆಸೆ. ಹಾಗಾಗಿ ಅನ್ನಪೂರ್ಣೇಶ್ವರಿ ಅಮ್ಮನ ಹತ್ರ ಬೇಡ್ಕೊಂಡೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ರಾಯರಿಗೆ ತುಂಬ ಇಷ್ಟವಾಗಿರುವಂಥದ್ದು ಕಡಲೆಬೇಳೆ ಹೂರಣ. ಹಾಗಾಗಿ ಅವ್ರಿಗೋಸ್ಕರ ಇವತ್ತು ನೈವೇದ್ಯಕ್ಕೆ ಕಡಲೆಬೇಳೆ ಹೂರಣ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡಿಕೊಂಡೆ. ಕಡಲೆಬೇಳೆ ಎಲ್ಲನೂ ನೀಟಾಗಿ ಬೇಯಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಸ್ವಲ್ಪ ಮಂತ್ರಾಕ್ಷತೆ ಖಾಲಿಯಾಗಿತ್ತು ಮನೇಲಿ. ಮಂತ್ರಾಕ್ಷತೆನ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡಿಕೊಂಡೆ. ನಮ್ಮ ಮನೆಗೆ ಯಾರೇ ಬಂದ್ರೂ ಸ್ವಲ್ಪ ಮಂತ್ರಾಕ್ಷತೆ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ದೇವಸ್ಥಾನದಿಂದ ತಂದಿತ್ತು ಸ್ವಲ್ಪನೇ ಇರುತ್ತೆ. ಹಾಗಾಗಿ ನಾನು ಕೂಡ ಇವಾಗ ಮನೇಲೇ ಮಾಡಿ ಇಟ್ಕೋತೀನಿ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಮಂತ್ರಾಕ್ಷತೆ ಹೇಗೆ ಮಾಡೋದು, ಮನೇಲೇ ನಾವು ಮಾಡಿಟ್ಕೊಳ್ಳೋದು ಅಂತ ನಾನು ವೀಡಿಯೋನ ಮಾಡ್ತೀನಿ. ಆಮೇಲೆ ಮಂತ್ರಾಕ್ಷತೆ ಎಲ್ಲ ಮಾಡಿ ರೆಡಿ ಮಾಡಿ ನಾನು ದೇವ್ರ ಮನೆಯಲ್ಲಿ ತೊಗೊಂಡೋಗಿಟ್ಟೆ. ಅಡುಗೆನ ಫಸ್ಟು ಮುಗಿಸ್ಕೊಬಿಡೋಣ ಅಂಥೇಳಿ ನಾನು ಫಸ್ಟು ಅಡುಗೆ ಮನೆ ಕೆಲಸನ ಮುಗಿಸ್ಕೊಂಡೆ. ಈಗ ಕಾಳು ಬೆಂದಿತ್ತು, ಹಾಗಾಗಿ ಕಾಳು ಜೊತೆಗೆ ಸ್ವಲ್ಪ ಬೆಲ್ಲ ಮತ್ತು ತೆಂಗಿನಕಾಯಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಇವಾಗ ರುಬ್ಕೋತಾ ಇದ್ದೀನಿ. ಎಲ್ಲ ರುಬ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಂದಿನಿ ಬಂದಳು. ನಂದಿನಿ ಪಾಪ ಏನೋ ಮನೆಯಿಂದ ನನಗೋಸ್ಕರ ಏನೋ ಸ್ವೀಟು ಒಬ್ಬಟ್ಟು ಏನೋ ತೊಗೊಂಡು ಬಂದಳು. ನಿಜವಾಗ್ಲೂ ಖುಷಿ ಆಯಿತು. ತುಂಬ ವರ್ಷದ ಫ್ರೆಂಡು, ನಿನ್ನೆ ಮೊನ್ನೆ ಫ್ರೆಂಡ್ ಅಲ್ಲ. ನಾನು ಅಂದರೆ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಆಸೆ ಅವಳಿಗೆ. ಯಾಕೆ ಅಂತ ಒಂದು ದಿನ ಆ ವಿಡಿಯೋನ ಕೂಡ ನಾನು ಮಾಡ್ತೀನಿ. ನಮ್ಮ ರಾಘು ನಂದು ಜೊತೆ ಫೈಟ್ ಮಾಡ್ತಾಯಿದ್ದ, ಸಮಾಧಾನ ಮಾಡಿ ಆಯಿತು. ಹಾಗೆ ಹೂವಿನ ಅಲಂಕಾರ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಬಂತು. ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ನಮಗೂ ಸೇವೆ ಮಾಡೋದು ಹೇಗೆ ಅಂತ ಹೇಳ್ಕೊಡಿ ಅಂತ. ಹಾಗಾಗಿ ನಾನು ಖಂಡಿತ ನಿಮಗೋಸ್ಕರ ವೀಡಿಯೋ ಮಾಡ್ತೀನಿ. ನಾನು 21 ದಿನದ ಸಂಕಲ್ಪ ಸೇವೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ನನಗೆ ಏನಾಗುತ್ತೆ ಅದನ್ನು ನಾನು ನಿಮಗೆ ಹೇಳ್ಕೊಡ್ಬೇಕು ಅನ್ನೋದು ಒಂದು ಉದ್ದೇಶ. ನಾನು ಸುಮ್ಮನೆ ಮಾಡ್ತಿದ್ದೀನಿ ವೀಡಿಯೋಗೋಸ್ಕರ. ಸುಮಾರು ಜನ ಹಂಗೆ ನೀವು ಬೆಳೆಯೋಕ್ಕೋಸ್ಕರ ಏನೇನೋ ಮಾಡ್ತೀರಾ ಅಂತ ಹೇಳಿದ್ದಾರೆ. ಅದು ನಿಮ್ಮ ನಿಮ್ಮ ಮನಸ್ಥಿತಿ, ಅದು ನಿಮ್ಮ ಮನಸ್ಸಿಗೆ ಕೊಡುತ್ತೆ. ಆದರೆ ನಾನು ಯಾವ ರೀತಿ ಇದ್ದೀನಿ, ರಾಯರಿಗೆ ಯಾವ ರೀತಿ ಸೇವೆ ಮಾಡ್ತಿದ್ದೀನಿ, ನನಗೆ ಗೊತ್ತಿರುವಷ್ಟು ನಾನು ಸೇವೆ ಮಾಡ್ತೀನಿ, ಗೊತ್ತಿಲ್ಲದೆ ಇರೋದೆಲ್ಲ ನಾನು ಮಾಡೋಕ್ಕೋಗಲ್ಲ. ಆದರೆ ನಾನು 21 ದಿನದ ಏನು ಸೇವೆ ಮಾಡಿದೆ, ನಾನು ರಾಯರ ಹತ್ರ ಏನು ಕೇಳ್ಕೊಂಡಿದ್ದೀನಿ, ನಿಜವಾಗ್ಲೂ ನಾನು ಕೇಳ್ಕೊಂಡಿದ್ದು ಕೊಟ್ಟಿಲ್ಲ, ಅದಕ್ಕಿಂತ ಒಳ್ಳೆಯದನ್ನೇ ಕೊಟ್ಟಿದ್ದಾರೆ. ನಿಜವಾಗ್ಲೂ ಯಾವುದೇ ಆಗ್ಬೋದು, ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ.
ರಾಯರು ಏನು ಕೊಡಬೇಕೋ ಕೊಡ್ತಾರೆ, ಕೊಟ್ಟರೆ ಸುಮ್ಮನೆ ಕೊಡಲ್ಲ, ಕೈ ತುಂಬ ಕೊಡ್ತಾರೆ.
ಎಲ್ಲಿ? ವಾವ್ ಅಕ್ಕ, ಸುಮಾರು ಕಾಯೋದ್ರಲ್ಲಿ ಹಂಗೆ ಬಂದಿದೆ ಅಕ್ಕ. ನನ್ಗೂ ಮೊನ್ನೆ ಹಂಗೆ ಬಂದಿದಮ್ಮ.
ತೆಂಗಿನಕಾಯಿ ಒಡೆದಿದ ತಕ್ಷಣ ಈ ಥರ ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ.
ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ತೆಂಗಿನಕಾಯಿ ಒಡೆಯೋಣ ಅಂತ ಹೋದೆ. ತೆಂಗಿನಕಾಯಿ ಒಳಗಡೆ ಹೂವು ಇತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಶುಭ ಸೂಚನೆ, ನಾವೇನೋ ಮಾಡ್ತಿದ್ದೀವಿ ಅಂದರೆ ಅದಕ್ಕೊಂದು ಒಳ್ಳೆ ಸೂಚನೆ ಅಂದರೆ ಹೀಗೆ ಅಂತ ಅನಿಸುತ್ತೆ. ನಮ್ಮನೇಲಂತೂ ಇತ್ತೀಚೆಗೆ ತೆಂಗಿನಕಾಯಿ ಒಡೆದ್ರೆ ಸಾಕು, ತೆಂಗಿನಕಾಯಲ್ಲಿ ಹೂವನೇ ಬರ್ತಿದೆ. ಅದಕ್ಕೆ ಕೆಲವ್ರು ಹೇಳ್ತಾರೆ, ನೀವು ಆದಷ್ಟು ಬೇಗ ಏನೋ ಒಂದು ಒಳ್ಳೆ ಕೆಲಸ ಏನೋ ಒಂದು ತಗೋತೀರಾ ಅಂತ. ಏನು ಅಂತ ನನಗೂ ಗೊತ್ತಿಲ್ಲ, ರಾಯರ ಇಚ್ಛೆ ಏನಾಗಬೇಕೋ ಹಾಗೆ ಆಗುತ್ತೆ. ಪೂಜೆ ಮಾಡೋಷ್ಟರಲ್ಲಿ ಸಾಯಂಕಾಲ 6 ಗಂಟೆ ಆಗೇ ಹೋಯಿತು. 6 ಗಂಟೆ ಪೂಜೆ, ದೀಪ ಎಲ್ಲ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಕೊರಿಯರ್ ಬಂತು. ಏನಪ್ಪ ಅಂತ ಹೋಗಿ ನೋಡಿದಾಗ ನಮ್ಮ ಮನೆಗೆ ರಾಯರೇ ಬಂದಷ್ಟು ಖುಷಿಯಾಯಿತು. ಪರಿಮಳ ಗ್ರಂಥ ಬಂತು ಮನೆಗೆ. ಅದು ಗುರುವಾರನೇ ಬಂತು. ಅದಂತೂ ನನಗೆ ತುಂಬಾ ಇಷ್ಟ. ನಾವು ಏನೇ ಮಾಡಿದ್ರೂ ಗುರುವಾರನೇ ಒಂದೊಳ್ಳೆ ಕೆಲಸ ಮಾಡಿದ್ರು. ಹಾಗಾಗಿ ನಮ್ಮ ಮನೆಗೆ ಗುರುವಾರನೇ ರಾಯರು ಬಂದರು. ಗುರುವಾರ ಅಂದರೆ ನಮ್ಮ ಮನೇಲಿ ಒಂಥರ ವಿಶೇಷ. ಏನೇ ಮಾಡಬೇಕು ಅಂದರೂ ಗುರುವಾರನೇ ಮಾಡಬೇಕು ಒಂದೊಳ್ಳೆ ಕೆಲಸ ಅನ್ನೋದು ನಮ್ಮ ಮನೇಲಿ. ಹಾಗಾಗಿ ತುಂಬಾ ಖುಷಿಯಾಯಿತು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ.